ಹಿಂದೂ ಚರಿತ್ರೆಯಲ್ಲೇ ಅತ್ಯಂತ ಶಕ್ತಿಶಾಲಿ ಆಯುಧ ಸುದರ್ಶನ ಚಕ್ರ. ಇದು ಸುಂದರವಾಗಿ ಕಾಣಿಸುವಂತಹ ಅತೀ ಭಯಾನಕ ಆಯುಧ. ಈ ಆಯುಧ ಕೆಲ ಲಕ್ಷಾಂತರ ಬಲಶಾಲಿಗಳಿಗೆ ಸಮಾನ. ಈ ಒಂದು ಆಯುಧ ಕೆಲ ಲಕ್ಷಾಂತರ ಶತ್ರು ಸೈನ್ಯವನ್ನು ಸೀಳಿ ತುಂಡಾಗಿಸಬಲ್ಲದು. ಈ ಆಯುಧವನ್ನು ನಿಯಂತ್ರಿಸಬೇಕೆಂದರು, ಅದನ್ನು ಶತ್ರುಗಳ ಮೇಲೆ ಪ್ರಯೋಗಿಸಬೇಕೆಂದರೂ ಅದು ಕೇವಲ ಶ್ರೀ ಮಹಾವಿಷ್ಣು ಹಾಗೂ ಅವರ ಅವತಾರಗಳಿಂದ ಮಾತ್ರವೇ ಸಾಧ್ಯ. ಈ ಚಕ್ರದಿಂದ ಕಾಲವನ್ನು ಕೂಡ ನಿಯಂತ್ರಿಸಬಹುದು. ಆ ರೀತಿ ಕಾಲವನ್ನು ತಡೆದಂತಹ ಸಂದರ್ಭದ ಬಗ್ಗೆಯೂ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ಆಯುಧದ ಬಗ್ಗೆ ಹಿಂದೂ ಚರಿತ್ರೆಯಲ್ಲಿ ಪ್ರತ್ಯೇಕವಾಗಿ ವರ್ಣಿಸಿದ್ದಾರೆ. ಅಂತಹ ಶಕ್ತಿಶಾಲಿ ಆಯುಧದ ಬಗ್ಗೆ ಪೂರ್ತಿ ಚರಿತ್ರೆಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ತಪ್ಪದೇ ಕ್ಲಿಕ್ ಮಾಡ್ಕೊಳ್ಳಿ. ಈಗ ವಿಷಯಕ್ಕೆ ಬರೋಣ. ಸುದರ್ಶನ ಚಕ್ರ ಎಂಬುದು ಶ್ರೀ ಮಹಾವಿಷ್ಣುವಿನ ಶಕ್ತಿಯುತವಾದ ಆಯುಧ. ಈ ಚಕ್ರ ಅಗ್ನಿಯಿಂದ ತಯಾರಿಸಲಾಗಿದೆ. ಈ ಚಕ್ರವನ್ನು ಪ್ರಯೋಗಿಸಿದಾಗ ವಿಪರೀತವಾದ ವೇಗ ಹಾಗೂ ಉರಿಯಿಂದ ಇದು ಚಲಿಸುತ್ತದೆ. ಈ ಚಕ್ರದೊಳಗಡೆ ಎರಡು ಚಕ್ರಗಳು ವ್ಯತಿರೇಕ ದೆಶೆಯಲ್ಲಿ ಅತೀ ವೇಗವಾಗಿ ಸುತ್ತುತ್ತವೆ. ಈ ಚಕ್ರದ ಅಂಚಿನಲ್ಲಿ ಅತಿ ಚೂಪಾದ ಮುಳ್ಳುಗಳಿರುತ್ತವೆ. ಈ ಚಕ್ರವು ಕಣ್ಣು ಮುಚ್ಚಿ ತೆಗೆಯುವ ಹೊತ್ತಿಗೆ ಕೆಲ ಮಿಲಿಯನ್ ಕಿಲೋಮೀಟರ್ ದೂರ ಸಹಿತ ಪ್ರಯಾಣಿಸಬಲ್ಲದು. ಒಂದು ಬಾರಿ ಈ ಆಯುಧವನ್ನು ಪ್ರಯೋಗಿಸಿದರೆ ಪೂರ್ತಿ ಶತ್ರು ಸೈನ್ಯವನ್ನು ಅಂತ್ಯಗೊಳಿಸುವವರೆಗೂ ಇದು ಹಿಂದಿರುಗಿ ಬರುವುದಿಲ್ಲ. ಶತ್ರುಗಳೆಲ್ಲರನ್ನೂ ಅಂತ್ಯಗೊಳಿಸಿದ ನಂತರ ಇದು ಮತ್ತೆ ಶ್ರೀ ಮಹಾವಿಷ್ಣುವಿನ ಕೈ ಬೆರಳನ್ನು ಸೇರುತ್ತದೆ. ಹಾಗಾದರೆ ಇಂತಹ ಶಕ್ತಿಶಾಲಿ ಆಯುಧವನ್ನು ಏತಕ್ಕಾಗಿ ತಯಾರಿಸಲಾಯಿತು? ಇದನ್ನು ಮಹಾವಿಷ್ಣುವಿಗೆ ಕೊಟ್ಟವರಾರು? ಈ ವಿಷಯವನ್ನು ಡೀಟೈಲ್ ಆಗಿ ಈಗ ತಿಳಿಯೋಣ. ಲಿಂಗ ಪುರಾಣದ ಪ್ರಕಾರ ಪರಮೇಶ್ವರ ಈ ಆಯುಧವನ್ನು ಮಹಾವಿಷ್ಣುವಿಗೆ ಕೊಡುತ್ತಾರೆ. ಎಷ್ಟೇ ಗಾಯಗಳಾದರೂ ಕೂಡಲೇ ವಾಸಿಗೊಳಿಸಿಕೊಂಡು ಮತ್ತೆ ದೇವತೆಗಳೊಂದಿಗೆ ಯುದ್ಧ ಮಾಡಲು ಬರುತ್ತಿದ್ದರು ಕೆಲ ಶಕ್ತಿಶಾಲಿ ರಾಕ್ಷಸರು. ಆ ಯುದ್ಧದಲ್ಲಿ ದೇವತೆಗಳು ರಾಕ್ಷಸರ ಕೈಯಿಂದ ಹೀನಾಯವಾಗಿ ಸೋತು ಹೋದರು. ಆಗ ದೇವತೆಗಳು ಆ ರಾಕ್ಷಸರಿಂದ ರಕ್ಷಿಸಿ ಎಂದು ಮಹಾವಿಷ್ಣುವನ್ನು ಬೇಡಿದರು.
ಆಗ ಮಹಾವಿಷ್ಣು ದೇವತೆಗಳನ್ನು ರಕ್ಷಿಸಲು ಸ್ವತಃ ಅವರೇ ರಾಕ್ಷಸರೊಂದಿಗೆ ಯುದ್ಧ ಮಾಡಲು ಬಂದರು. ಆ ಯುದ್ಧದಲ್ಲಿ ಕೆಲ ಸಾವಿರಾರು ರಾಕ್ಷಸರೊಂದಿಗೆ ಒಂಟಿಯಾಗಿ ಹೋರಾಡಿದರು ಮಹಾವಿಷ್ಣು. ಆದರೆ ಸರಿಯಾದ ಆಯುಧ ಇಲ್ಲದಿರುವುದರಿಂದ ಅಸುರರು ಪೂರ್ತಿಯಾಗಿ ಅಂತ್ಯವಾಗಲಿಲ್ಲ. ಚೇತರಿಸಿಕೊಂಡು ಮತ್ತೆ ಮತ್ತೆ ಯುದ್ಧಕ್ಕೆ ಬರುತ್ತಲೇ ಇದ್ದರು. ಇದು ಎಷ್ಟೊತ್ತಾದರೂ ಮುಗಿಯುವುದಿಲ್ಲ ಎಂದು ಗ್ರಹಿಸಿದ ಮಹಾವಿಷ್ಣು ಪರಮೇಶ್ವರನ ಸಹಾಯ ಬೇಡಲು ಕೈಲಾಸ ಪರ್ವತಕ್ಕೆ ಹೋದರು. ಆದರೆ ಆ ಸಮಯದಲ್ಲಿ ಶಿವ ಗಾಢವಾದ ತಪಸ್ಸಿನಲ್ಲಿದ್ದರು. ಆಗ ಮಹಾವಿಷ್ಣು ಧ್ಯಾನದಲ್ಲಿರುವ ಶಿವನನ್ನು ಯಾವ ರೀತಿ ಎಚ್ಚರಗೊಳಿಸುವುದು ಎಂದುಕೊಂಡು ಭಕ್ತಿ ಮಾರ್ಗದ ಮೂಲಕ ಅವರನ್ನು ಎಚ್ಚರಗೊಳಿಸಬೇಕೆಂದು ತೀರ್ಮಾನಿಸಿಕೊಂಡರು. ಶಿವನಿಗೆ ನೈವೇದ್ಯವಾಗಿ 1000 ತಾವರೆ ಹೂಗಳನ್ನು ಶೇಖರಿಸಿದರು. ಆದರೆ ಅವರನ್ನು ಪ್ರಸನ್ನಗೊಳಿಸಿಕೊಳ್ಳುವ ಸಮಯ ಬಂದಾಗ ಒಂದು ಹೂವು ಕಡಿಮೆ ಇರುವುದನ್ನು ಗಮನಿಸಿದರು. ಆದರೆ ಅಲ್ಲೇ ಅಸಲಿ ವಿಷಯ ಇದೆ. ಅದೇನೆಂದರೆ ಮಹಾವಿಷ್ಣುವಿನ ಕಣ್ಣುಗಳು ತಾವರೆ ಹೂಗಳನ್ನು ಹೋಲುತ್ತವೆ. ಹಾಗಾಗಿ ಮಹಾವಿಷ್ಣು 1000 ಹೂಗಳನ್ನು ಪೂರ್ಣಗೊಳಿಸಲು ಅವರ ಒಂದು ಕಣ್ಣನ್ನು ತ್ಯಾಗ ಮಾಡಿದರು. ಆ ಕೂಡಲೇ ಶಿವ ತಪಸ್ಸಿನಿಂದ ಎಚ್ಚರಗೊಂಡು ಮಹಾವಿಷ್ಣುವಿನ ಪರಿಪೂರ್ಣ ಭಕ್ತಿಯನ್ನು ಮೆಚ್ಚಿಕೊಂಡರು. ಆಗ ಮಹಾವಿಷ್ಣು ಅಸುರರೊಂದಿಗೆ ಯುದ್ಧದಲ್ಲಿ ಹೋರಾಡಲು ಸಹಾಯ ಮಾಡಬೇಕೆಂದು ಕೇಳಿದರು. ಹಾಗಾಗಿ ಶಿವ ಯಾವ ಶತ್ರುವನ್ನಾದರೂ ಎರಡಾಗಿ ಸೀಳುವಂತಹ ಶಕ್ತಿಯುತವಾದ ಆಯುಧವನ್ನು ಮಹಾವಿಷ್ಣುವಿಗೆ ಬಹುಮಾನವಾಗಿ ಕೊಟ್ಟರು. ಆ ಶಕ್ತಿಯುತವಾದ ಆಯುಧವೇ ಸುದರ್ಶನ ಚಕ್ರ. ಈ ಸುದರ್ಶನ ಚಕ್ರವನ್ನು ಉಪಯೋಗಿಸಿ ಅಸುರರನ್ನು ಅಂತ್ಯಗೊಳಿಸಿ ದೇವತೆಗಳನ್ನು ರಕ್ಷಿಸಿದರು ಮಹಾವಿಷ್ಣು. ಇಂತಹ ಶಕ್ತಿಶಾಲಿ ಆಯುಧವನ್ನು ಎದುರಿಸುವಂತಹ ಆಯುಧ ಮತ್ತೊಂದಿಲ್ಲವೇ ಎಂದು ವಿಷ್ಣು ಶಿವನನ್ನು ಕೇಳಿದರು. ಆಗ ಶಿವ, ಈ ಸುದರ್ಶನ ಚಕ್ರವನ್ನು ಎದುರಿಸುವಂತಹ ಆಯುಧ ಒಂದೇ ಒಂದಿದೆ, ಅದು ಕೇವಲ ನನ್ನ ತ್ರಿಶೂಲ ಮಾತ್ರ ಎಂದು ಹೇಳಿದರು. ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ ಭಗವದ್ಗೀತೆ ಬೋಧಿಸುತ್ತಾ ಅವರ ಅಸಲಿ ಅವತಾರ ಅಂದರೆ ಶ್ರೀ ಮಹಾವಿಷ್ಣುವಿನ ಪೂರ್ಣಾವತಾರವನ್ನು ತೋರಿಸಲು ಸುದರ್ಶನ ಚಕ್ರದಿಂದ ಸಮಯವನ್ನು ತಡೆಗಟ್ಟಿದರು ಶ್ರೀಕೃಷ್ಣ. ಹಾಗಾಗಿ ಈ ಸುದರ್ಶನ ಚಕ್ರವನ್ನು ಕಾಲ ನಿಯಂತ್ರಿಸಲು ಕೂಡ ಮಹಾವಿಷ್ಣು ಉಪಯೋಗಿಸುತ್ತಾರೆಂದು ತಿಳಿದುಬರುತ್ತದೆ. ಈಗ ಈ ಆಯುಧವನ್ನು ಮಹಾವಿಷ್ಣು ಹಾಗೂ ಶ್ರೀಕೃಷ್ಣ ಯಾವ ಯಾವ ಸಂದರ್ಭದಲ್ಲಿ ಎಷ್ಟು ಬಾರಿ ಉಪಯೋಗಿಸಿದ್ದಾರೆಂದು ನೋಡೋಣ.
ಆ ಸಂದರ್ಭದ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳಬೇಕೆಂದರೆ ಹಲವಾರು ಕತೆಗಳನ್ನು ಹೇಳಬೇಕಾಗುತ್ತದೆ. ಅದೆಲ್ಲ ಹೇಳುತ್ತಾ ಹೋದರೆ ಕೆಲ ಗಂಟೆಗಳೇ ಹಿಡಿಯುತ್ತದೆ. ಹಾಗಾಗಿ ಕೆಲ ಚಿಕ್ಕ ಉದಾಹರಣೆಗಳನ್ನು ಮಾತ್ರವೇ ಕೊಡುತ್ತೇನೆ. ಕಾಶಿರಾಜನ ಕುಮಾರ ಸುದಕ್ಷಿಣ ತಂದೆಯ ಸಾವಿನ ಕೋಪದಿಂದ ಒಬ್ಬ ಭಯಾನಕ ರಾಕ್ಷಸನನ್ನು ದ್ವಾರಕೆಗೆ ಕಳಿಸುತ್ತಾನೆ. ಆಗ ಶ್ರೀಕೃಷ್ಣ ಆ ರಾಕ್ಷಸನನ್ನು ಅಂತ್ಯಗೊಳಿಸಲು ಸುದರ್ಶನ ಚಕ್ರವನ್ನು ಪ್ರಯೋಗಿಸುತ್ತಾರೆ. ಆ ಚಕ್ರ ಆ ರಾಕ್ಷಸನನ್ನು ಜಯಿಸಿದ್ದಲ್ಲದೆ ಅವನು ಹೋದ ಕಡೆಯೆಲ್ಲ ಪ್ರಯಾಣಿಸುವ ಮೂಲಕ ಇಡೀ ವಾರಣಾಸಿ ನಗರವನ್ನೇ ಧ್ವಂಸಗೊಳಿಸಿತ್ತು. ಶ್ರೀಕೃಷ್ಣ ಪರಮಾತ್ಮರು ಕಾಂಡವ ಅರಣ್ಯದಲ್ಲಿ ನಿವಾಸವಿರುವಂತಹ ದಾನವರು ಹಾಗೂ ಇತರೆ ಜೀವಿಗಳನ್ನು ವಧಿಸಲು ಕೂಡ ಸುದರ್ಶನ ಚಕ್ರವನ್ನೇ ಪ್ರಯೋಗಿಸಿದ್ದರು. ಧರ್ಮರಾಜ ನಡೆಸಿದ ರಾಜಸೂಯ ಯಜ್ಞದಲ್ಲಿ ಶಿಶುಪಾಲನನ್ನು ಸಂಹರಿಸಲು ಕೂಡ ಇದೇ ಚಕ್ರವನ್ನೇ ಬಳಸಿದ್ದರು. ಮೋಸ ಮಾಡುವ ಕಲೆಯಲ್ಲಿ ಪ್ರಾಧಾನ್ಯತೆ ಗಳಿಸಿದ ಸಾಳ್ವ ಎಂಬ ರಾಕ್ಷಸನನ್ನು ವಧಿಸಲು ಕೂಡ ಶ್ರೀಕೃಷ್ಣ ಇದೇ ಚಕ್ರವನ್ನು ಬಳಸಿದ್ದರು. ಸತ್ಯಭಾಮೆಯ ಕೋರಿಕೆಯ ಮೇರೆಗೆ ದೇವಲೋಕದಲ್ಲಿರುವ ಪಾರಿಜಾತ ವೃಕ್ಷವನ್ನು ತರಲು ಹೊರಟಾಗ ಇಂದ್ರನ ಆದೇಶದ ಮೇರೆಗೆ ದೇವತೆಗಳು ಶ್ರೀಕೃಷ್ಣನ ಮೇಲೆ ದಾಳಿಗೆ ಬಂದರು. ಆ ಯುದ್ಧದಲ್ಲಿ ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನು ಉಪಯೋಗಿಸಿ ಕುಬೇರನ ದೇವತಾ ವೃಕ್ಷಗಳು ಹಾಗೂ ರುದ್ರರ ತ್ರಿಶೂಲಗಳನ್ನು ತುಂಡಾಗಿ ಕತ್ತರಿಸಿದರು. ದಂತವಕ್ರ ಅವನ ಸಹೋದರ ವಿದೂರಥನ ಸಾವಿನ ಪ್ರತೀಕಾರ ತೀರಿಸಿಕೊಳ್ಳಲು ಶ್ರೀಕೃಷ್ಣನ ವಿರುದ್ಧ ಬಂದಾಗಲೂ ಕೂಡ ಇದೇ ಚಕ್ರದಿಂದ ಅವನ ತಲೆ ಕತ್ತರಿಸಿದರು ಶ್ರೀಕೃಷ್ಣ. ಬಾಣಾಸುರನೊಂದಿಗೆ ಯುದ್ಧ ಮಾಡುವಾಗ ಕಾರ್ತಿಕೇಯ ಸ್ವಾಮಿ ಪ್ರಯೋಗಿಸಿದ ಬ್ರಹ್ಮಶಿರ ಆಯುಧವನ್ನು ಕತ್ತರಿಸಲು ಕೂಡ ಶ್ರೀಕೃಷ್ಣ ಇದೇ ಚಕ್ರವನ್ನು ಬಳಸಿದ್ದರು. ಅದೇ ಯುದ್ಧದಲ್ಲಿ ಬಾಣಾಸುರನ 1000 ಕೈಗಳನ್ನು ಕೂಡ ಇದೇ ಚಕ್ರವನ್ನು ಉಪಯೋಗಿಸಿ ಕತ್ತರಿಸಿದರು. ಹೀಗೆ ಅನೇಕ ಸಂದರ್ಭಗಳಲ್ಲಿ ಸುದರ್ಶನ ಚಕ್ರವನ್ನು ಶ್ರೀಕೃಷ್ಣ ಉಪಯೋಗಿಸಿದ್ದರು. ಸುದರ್ಶನ ಚಕ್ರವನ್ನು ಎಂತಹ ಸಂದರ್ಭದಲ್ಲಿ ಉಪಯೋಗಿಸಿದರು ಎಂಬ ವಿಷಯವನ್ನು ಶ್ರೀಮದ್ ಭಾಗವತ, ವಿಷ್ಣು ಪುರಾಣ, ಮಹಾಭಾರತದಲ್ಲಿ ಕಾಣಬಹುದು. ಮಹಾಭಾರತ ಯುದ್ಧದ ಕೊನೆಯಲ್ಲಿ ಜಯದ್ರಥನನ್ನು ವಧಿಸುವಾಗ ಅರ್ಜುನನಿಗೆ ಸಹಾಯ ಮಾಡಲು ಇದೇ ಸುದರ್ಶನ ಚಕ್ರವನ್ನು ಶ್ರೀಕೃಷ್ಣ ಪ್ರಯೋಗಿಸಿದರೆಂದು ಕೆಲ ಕತೆಗಳು ಹೇಳುತ್ತವೆ. ಆದರೆ ಅದರ ನಂತರ ಯಾವ ಗ್ರಂಥದಲ್ಲೂ ಕೂಡ ಸುದರ್ಶನ ಚಕ್ರದ ಪ್ರಸ್ತಾವನೆ ಕಂಡುಬರಲಿಲ್ಲ. ದ್ವಾಪರಯುಗ ಸಮಾಪ್ತಿಯ ಸಮಯದಲ್ಲಿ ಶ್ರೀಕೃಷ್ಣ ಅವರ ಅವತಾರ ಮುಗಿಸುವಾಗ ಸುದರ್ಶನ ಚಕ್ರವು ಕೂಡ ಭೂಮಿಯೊಳಗೆ ಬೆರೆತು ಹೋಯಿತೆಂದು ಒಂದು ಕತೆ ಹೇಳುತ್ತದೆ. ಅದರ ನಂತರ ಯಾರೂ ಕೂಡ ಇದರ ಪ್ರಸ್ತಾವನೆ ತರಲಿಲ್ಲ. ಇದಕ್ಕೊಂದು ಕಾರಣ ಕೂಡ ಇದೆ. ಸುದರ್ಶನ ಚಕ್ರವನ್ನು ಧರಿಸಲು ಸಾಧ್ಯವಾಗುವುದು ಕೇವಲ ಮಹಾವಿಷ್ಣುವಿಗೆ ಮಾತ್ರ.
ತಿರುಮಲ ಪುಣ್ಯಕ್ಷೇತ್ರಗಳಲ್ಲಿ ಸ್ವಾಮಿಗೆ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಕೊನೆಯ ದಿನ ಪುಷ್ಕರಣಿಯಲ್ಲಿ ಚಕ್ರ ಸ್ನಾನ ಎಂದು ನಡೆಸುತ್ತಾರೆ. ದಕ್ಷಿಣ ಭಾರತ ದೇಶದಲ್ಲಿನ ಕೆಲ ಪುಣ್ಯಕ್ಷೇತ್ರಗಳಲ್ಲಿ ಸುದರ್ಶನ ಚಕ್ರಕ್ಕೆ ಕೆಲ ಪ್ರತ್ಯೇಕವಾದ ಆಲಯಗಳು ಕೂಡ ಇವೆ. ಆ ರೀತಿ ಸುದರ್ಶನ ಚಕ್ರವನ್ನು ಚಕ್ರ ತಾಳ್ವಾರೆಂದು, ಚಕ್ರ ಪೆರುಮಾಳೆಂದು ಪೂಜಿಸುತ್ತಾರೆ. ಮಹಾವಿಷ್ಣು ಧರಿಸುವಂತಹ ಈ sudarshan chakra ಸ್ವತಃ ಒಂದು ಅವತಾರ ಪುರುಷ. ಇದೇ ಸಂಪ್ರದಾಯ ಹೇಳುವಂತಹ ಕತೆ. ಪುರಾಣ ಕತೆಗಳ ಪ್ರಕಾರ ಕಲಿಯುಗದಲ್ಲಿ ಮಹಾವಿಷ್ಣು ಕಲ್ಕಿಯಂತೆ ಜನಿಸುತ್ತಾರೆ. ಆಗ ಅವರಿಗೆ ಮಾತ್ರವೇ ಈ sudarshan chakra ದೊರಕುತ್ತದೆ. ಆಗ ಪರಶುರಾಮರೇ ಬಂದು ಈ ಸುದರ್ಶನ ಚಕ್ರವನ್ನು ಕಲ್ಕಿಗೆ ಕೊಡುತ್ತಾರೆಂಬುದೇ ಪುರಾಣಗಳು ಹೇಳುವಂತಹ ಕತೆ. ಪರಶುರಾಮರು ಈಗಲೂ ಭೂಮಿಯ ಮೇಲೆಯೇ ಇದ್ದು ಹನುಮನೊಂದಿಗೆ ಸೇರಿಕೊಂಡು ಮಹಾವಿಷ್ಣುವನ್ನು ಆರಾಧಿಸುತ್ತಾ ಅವರ ಬರುವಿಕೆಗಾಗಿ ಕಾಯುತ್ತಿದ್ದಾರೆಂದು ಪುರಾಣಗಳು ಹೇಳುತ್ತಿವೆ. ಆಗಲೇ ಭೂಭಾಗದಿಂದ ಸುದರ್ಶನ ಚಕ್ರವನ್ನು ಹೊರತೆಗೆದು ವಿಷ್ಣು ಅವತಾರವಾದ ಕಲ್ಕಿಗೆ ಕೊಡುತ್ತಾರೆ ಪರಶುರಾಮ. ಇದೇ ಪುರಾಣಗಳಲ್ಲಿರುವಂತಹ ವಿಷಯ. ಒಂದು ವೇಳೆ ನೀವು ಸುದರ್ಶನ ಚಕ್ರದ ಬಗ್ಗೆ ಬೇರೇನಾದರೂ ಕತೆಗಳನ್ನು ಕೇಳಿದ್ದರೆ ತಪ್ಪದೆ ಅವುಗಳನ್ನು ಕೂಡ ಕಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಪೌರಾಣಿಕ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.